ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಟೈಮ್ ಬಂದ ಕೂಡಲೇ ಮಲೆನಾಡಲ್ಲಿ ಸುಗ್ಗಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ಸೊ ನಮ್ಮೂರಲ್ಲಿ ಕೂಡ ಸುಗ್ಗಿ ಹಬ್ಬ ಶುರುವಾಗಿದೆ. 5 ದಿನ ಸುಗ್ಗಿ ಹಬ್ಬ ಇರುತ್ತೆ. ಇದು ಕೊನೆ ದಿನ, ಸುಗ್ಗಿ ಹಬ್ಬದ ಕೊನೆ ದಿನದ ಪೂಜೆ ಆಗಿರುತ್ತೆ. ಬೆಳಗ್ಗೆ ಬೇಗನೆ ದೇವರನ್ನ ಹೊರಡಿಸ್ಬಿಡ್ತಾರೆ ದೇವಸ್ಥಾನದಿಂದ. ದೇವರನ್ನ ಹೊರಡಿಸ್ಬಿಟ್ಟು ಈ ಥರ ಕರ್ಕೊಂಡು ದೇವಸ್ಥಾನ ಸುತ್ತ ಬಂದುಬಿಟ್ಟು ಕರ್ಕೊಂಡು ಹೋಗ್ತಾರೆ. ದೇವಸ್ಥಾನ ಸುತ್ತ ಬಂದು ಹೊರಟಂಥ ದೇವರು ಈ ಒಂದು ಪ್ಲೇಸಲ್ಲಿ 3-4 ದೇವರುಗಳನ್ನು ಕೂರಿಸ್ಬಿಟ್ಟು ಇಲ್ಲಿ ಒಂದು ಪೂಜೆ ತುಂಬ ಗ್ರ್ಯಾಂಡಾಗಿ ಪೂಜೆ ಮಾಡ್ತಾರೆ. ಪೂಜೆ ಮಾಡಿಬಿಟ್ಟು ಇಲ್ಲಿಂದ ಸೀದಾ ವಾಪಸ್ ದೇವಸ್ಥಾನಕ್ಕೆ ಹೊರಡುತ್ತೆ ದೇವರುಗಳೆಲ್ಲವೂ ಕೂಡ. ದೇವಸ್ಥಾನಕ್ಕೆ ಹೊರಟ ಮೇಲೆ ಅಲ್ಲಿ ಕೆಂಡ ದೇವಸ್ಥಾನದ ಅಲ್ಲಿ ಗುಡ್ಡದಿಂದ ಹೊರಟಂತಹ ದೇವರುಗಳು, 3 ದೇವರುಗಳು ಮತ್ತು ಗಂಡ್ಮಕ್ಳು ಅಂತ ಏನು ಹೇಳ್ತಾರೆ ಅವರೆಲ್ಲರೂ ದೇವಸ್ಥಾನ ಬಂದು ರೀಚ್ ಆಗ್ತಾರೆ. ದೇವಸ್ಥಾನದ ಹತ್ರ ಬರೋ ಮೊದಲೇ ಬೆಳಗ್ಗೆನೇ ಇಲ್ಲಿ ಕೆಂಡ ಸೌದೆ ಎಲ್ಲ ಸುಟ್ಬಿಟ್ಟು ಕೆಂಡ ಮಾಡಿ ಇಟ್ಟಿರ್ತಾರೆ. ಆ ಕೆಂಡನ ಹಾರುತ್ತೆ ದೇವ್ರುಗಳು ಮತ್ತು ಗಂಡು ಮಕ್ಕಳು. ಅದ್ರ ಹಿಂದೆ ಭಕ್ತರುಗಳೇನಿರ್ತಾರೋ ಮಕ್ಕಳು ಎಲ್ಲರೂ ಕೂಡ ದೇವರು ಎಲ್ಲ ಕೆಂಡ ಹಾರಿಬಿಟ್ಟು ತುಂಬ ಗ್ರ್ಯಾಂಡಾಗಿ ಪೂಜೆ ಮಾಡ್ತಾರೆ. ಜೊತೆಗೆ ಈ ರೀತಿ ದೇವರೆಲ್ಲ ಕೆಂಡ ಹಾರಿದ ಮೇಲೆ ಇಲ್ಲೇ ಊಟ ಅನ್ನ ಪ್ರಸಾದ ಇರುತ್ತೆ. ಈ ನಮ್ಮೂರ ಸುಗ್ಗಿ ಹಬ್ಬ ಏನಪ್ಪ ಅಂದರೆ 5 ದಿನಗಳ ಕಾಲ ನಡೆಯುತ್ತೆ. ಸೋಮವಾರದಿಂದ ಶುರುವಾಗಿದ್ದು ಶುಕ್ರವಾರದ ತನಕ ನಡೆಯುತ್ತೆ. ಸೊ ಸೋಮವಾರ ಮೊದಲನೇ ದಿನ ಅಂದರೆ ನಮ್ಮ ಫ್ಯಾಮಿಲಿ ಪೂಜೆ ಇರುತ್ತೆ. ಒಂದೊಂದು ದಿನ ಒಂದೊಂದು ಫ್ಯಾಮಿಲಿ ಪೂಜೆಗಳಿರುತ್ತೆ. ಸೋಮವಾರ ಒಬ್ರದ್ದು, ಮಂಗಳವಾರ ಒಬ್ರು, ಆ ರೀತಿ ಪೂಜೆ ಇರುತ್ತೆ. ಸೊ ಸೋಮವಾರದ ದಿನ ನಮ್ಮ ಫ್ಯಾಮಿಲಿ ಪೂಜೆ ಏನು ಆಗುತ್ತೆ, ಮಂಗಳವಾರ ಇನ್ನೊಂದು ಫ್ಯಾಮಿಲಿ, ಅದೇ ಥರ ಗುರುವಾರ ತನಕ ಆಗಿಬಿಟ್ಟು ಶುಕ್ರವಾರ ಗ್ರ್ಯಾಂಡಾಗಿ ಪೂಜೆ ಅಂದರೆ ಊರವರೆಲ್ಲರೂ ಸೇರಿಬಿಟ್ಟು ಈ ರೀತಿ ಕೆಂಡ ಎಲ್ಲ ಆಗುತ್ತೆ, ಅನ್ನಪ್ರಸಾದ ಅಲ್ಲೇ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಸುಗ್ಗಿ ಹಬ್ಬ ಅಂದ್ರೇ ಒಂಥರ ಬಹಳ ವಿಶೇಷ ಅಂತ ಹೇಳ್ಬೋದು. ಇತ್ತೀಚೆಗಂತೂ ಈ ರೀತಿ ಶಾಸ್ತ್ರಗಳಾಗಿರ್ಬೋದು, ಸಂಪ್ರದಾಯಗಳನ್ನಾಗಿರ್ಬೋದು ಹಳ್ಳಿ ಕಡೆ ಮಾತ್ರನೇ ನೋಡ್ಬೋದು. ಇದು ಎಲ್ಲ ಕಡೆಗಳಲ್ಲೂ ಬಿಡ್ತಾ ಇದ್ದಾರೆ. ಬಟ್ ನಮ್ಮ ಊರಲ್ಲಂತೂ ಈ ಸುಗ್ಗಿ ಹಬ್ಬನ ತುಂಬ ಗ್ರ್ಯಾಂಡಾಗಿ, ತುಂಬ ಖುಷಿ ಖುಷಿಯಾಗಿ ಎಲ್ಲರೂ ಸೇರ್ಕೊಂಡು ಸೆಲೆಬ್ರೇಟ್ ಮಾಡ್ತೀವಿ. ಜೊತೆಗೆ ಏನು ಹೊರಗೆ ಕೊಟ್ಟಿರೋ ಹೆಣ್ಮಕ್ಳು ಇರ್ತಾರೋ ಆ ಎಲ್ಲ ಹೆಣ್ಮಕ್ಳು ಕೂಡ ಈ ಹಬ್ಬಕ್ಕೆ ಬಂದೇ ಬರ್ತಾರೆ. ಸೋಮವಾರದ ದಿನ ಚೌತ ಇರುತ್ತೆ, ಚೌತ ಅಂತ. ಮತ್ತು ಗುರುವಾರ ಕೂಡ ಚೌತ ಇರುತ್ತೆ, 2 ದಿನ ಚೌತ. ತುಂಬ ಗ್ರ್ಯಾಂಡಾಗಿ ತುಂಬ ಖುಷಿ ಖುಷಿಯಿಂದ ಸೆಲೆಬ್ರೇಟ್ ಮಾಡುವಂತಹ ಹಬ್ಬ ಅಂತಲೇ ಹೇಳ್ಬೋದು ಇದನ್ನು. ವರ್ಷಕ್ಕೊಂದು ಹಬ್ಬ ಆಗಿರೋದ್ರಿಂದ ತುಂಬ ಎಲ್ಲರೂ ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತೀವಿ. ಈ ವರ್ಷ ಏನಪ್ಪ ಅಂದರೆ ಮಳೆ ಬಂದುಬಿಟ್ಟಿದೆ, ತುಂಬ ಚೆನ್ನಾಗಿ 5-6 ಇಂಚ್ ಮೇಲೆ ಮಳೆ ಆಗಿಬಿಟ್ಟಿದೆ. ಈ ಹಬ್ಬದ ಹಿಂದಿನ ದಿನ ಕೂಡ ಮಳೆ ಬಂದಿತ್ತು. ಹಾಗಾಗಿ ಹಸಿರು ನೋಡೋದಕ್ಕೆ ಸಂಭ್ರಮ, ಸುತ್ತ ಎಲ್ಲ ತೋಟ ಇರೋದ್ರಿಂದ ಖುಷಿ ಆಗುತ್ತೆ ಆಚೆ ಎಲ್ಲ ನೋಡೋದಕ್ಕೂ ಕೂಡ. ಈ ರೀತಿ ಕೆಂಡ ಹಾರಿದ ಮೇಲೆ ದೇವ್ರನ್ನೆಲ್ಲ ಕರ್ಕೊಂಡೋಗ್ಬಿಟ್ಟು ಅಲ್ಲಿ ಕಟ್ಟೆ ಇರುತ್ತೆ, ಆ ಕಟ್ಟೆ ಮೇಲೆ ಕೂರಿಸ್ಬಿಡ್ತಾರೆ. ಕೂತ್ಕೊಂಡು ಗಂಡು ಮಕ್ಕಳೆಲ್ಲ ಅಲ್ಲಿ ಹೋಗ್ತಾರೆ. ಆಮೇಲೆ ಎಲ್ರಿಗೂ ಎಷ್ಟು ಜನ ಬಂದಿರ್ತಾರೋ ಅಷ್ಟು ಜನಕ್ಕೂ ಕೂಡ ದೇವರು ಪ್ರಸಾದ ಕೊಟ್ಬಿಟ್ಟು ಹಣೆ ಕುಂಕುಮ ಇಡಿಸಿ ತಲೆಗೆ ನೀರು ಹಾಕಿಬಿಟ್ಟು ಕಳಿಸ್ತಾರೆ. ಇದಾದಮೇಲೆ ಊಟ ಇರುತ್ತೆ. ಇಲ್ಲೇ ಪಕ್ಕದಲ್ಲಿ ಊರವರೆಲ್ಲರೂ ಸೇರಿಬಿಟ್ಟು ಊಟದ ವ್ಯವಸ್ಥೆ ಮಾಡಿಸಿರ್ತಾರೆ. ಆ ಊಟ ಮುಗಿಸ್ಕೊಂಡು ಮಧ್ಯಾಹ್ನ ಅನ್ನುವಷ್ಟರಲ್ಲೆಲ್ಲ ಹೊರಟು ಬಿಡ್ತೀವಿ. ಈ ಹಬ್ಬ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಎಲ್ಲರೂ ಊರಲ್ಲಿ ಯಾರು ಬೇಕು ಅಂದರೂ ಈ ಹಬ್ಬದಲ್ಲಿ ಸಿಗ್ತಾರೆ ಇಲ್ಲಿ. ಹಾಗೆ ಇಲ್ಲಿ ಪುಟ್ಟದೊಂದು ಜಾತ್ರೆ ಥರ ಪಾಟ್ಗಳು ಎಲ್ಲವನ್ನು ಸೇಲ್ ಮಾಡ್ತಾ ಇರ್ತಾರೆ. ಅದು ಒಂಥರ ಚೆನ್ನಾಗಿರುತ್ತೆ. ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ thank you. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮೂರಲ್ಲಿ ಕೂಡ ಇದೇ ರೀತಿ ಸುಗ್ಗಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀರಾ, ಯಾವ ರೀತಿ ಮಾಡ್ತೀರಾ, ಎಷ್ಟು ದಿನಗಳ ಕಾಲ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ thank you.